ಹಲೋ ಫ್ರೆಂಡ್ಸ್, ನಾನಿವತ್ತು ಹಾಲು ಪಾಯಸ ಮಾಡಬೇಕು ಅಂತ ಇದ್ದೀನಿ. ಈಗ ಮೊದಲಿಗೆ ನಾನು 1.5 ಲೀಟ್ರ್ ನೀರನ್ನು ಬಿಸಿ ಆಗಲಿಕ್ಕೆ ಇಡ್ತೇನೆ. ನೀರು ಬಿಸಿ ಆಗ್ತಾ ಇದೆ. ಈಗ ನಾನು 1.5 ಗ್ಲಾಸ್ ಅಕ್ಕಿಯನ್ನು 4 ಗಂಟೆ ಕಾಲ ನೆನೆಸಿಟ್ಟು ಈಗ ರುಬ್ಬಿಕೊಂಡು ಬಂದು ನಯವಾಗಿ ರುಬ್ಬಿಕೊಳ್ಬೇಕು. ಹಾಗೆ ಒಂದು ತೆಂಗಿನಕಾಯಿಯನ್ನು ತುರಿದು ಹಾಲು ತೆಗೆದಿಟ್ಕೊಂಡಿದ್ದೇನೆ. ನೋಡಿ, ಸುಮಾರು 3/4 ಲೀಟ್ರಷ್ಟು ತೆಂಗಿನ ಹಾಲು ರೆಡಿ ಇದೆ. ಒಂದು 5 ಏಲಕ್ಕಿಯನ್ನು ತೊಗೊಂಡಿದ್ದೇನೆ. ಇದನ್ನು ಸುಲಿದು ಪುಡಿ ಮಾಡಿ ಇಟ್ಕೊಳ್ತೇನೆ. ನೀರು ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಂಥ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಸ್ಪೂನಲ್ಲಿ ಹಾಕ್ತಾ ಬರಬೇಕು. ಕೆಲವರು ಇದನ್ನು ಅಕ್ಕಿ ಹಿಟ್ಟನ್ನು ಉಂಡೆ ಮಾಡಿ ಹಾಕ್ತಾರೆ. ಉಂಡೆ ಉಂಡೆಯಾಗಿ ಹಾಕಿ ಅದು ಬೇಯುವಾಗ ಗಟ್ಟಿ ಗಟ್ಟಿಯಾಗಿ ಉಂಡೆ ಹೀಗೆ ಹಾಕಿದರೂ ಅದು ಗಟ್ಟಿ ನಿಲ್ತದೆ. ಇನ್ನೂ ಸ್ವಲ್ಪ ಕುದಿಬೇಕನ್ಸುತ್ತೆ. ನೀವು ಗಮನಿಸ್ಬೋದು ನೋಡಿ, ಈ ಥರ ಉಂಡೆ ಉಂಡೆಯಾಗಿ ಬೀಳ್ತದೆ ಅದು. ಬೇಯಬೇಕು ಚೆನ್ನಾಗಿ. ಈಗ ಹಿಟ್ಟು ಎಲ್ಲವನ್ನು ಹಾಕಿದ್ದೇನೆ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಈಗ ಚೆನ್ನಾಗಿ ಬೇಯಬೇಕು. ಬೇಯುವಾಗ ಬೆಲ್ಲವನ್ನು ಹಾಕಬೇಕು. ಹಿಟ್ಟು ಬೆಂದಿದೆ. ಈಗ ಬೆಲ್ಲವನ್ನು ಹಾಕ್ಕೊಳ್ತೇನೆ. ಬೆಲ್ಲ ನೀರಾಗಿದೆ. ಈಗ ಇದಕ್ಕೆ ಹಿಂಡಿ ಇಟ್ಕೊಂಡಂಥ ತೆಂಗಿನ ಹಾಲನ್ನು ಹಾಕ್ಕೊಳ್ಬೇಕು. ಇದೀಗ ಒಂದು ಕುದಿ ಬರಲಿ. ನೋಡಿ, ಈ ಥರ ಪೀಸ್ ಪೀಸ್ ಸಿಗ್ತದೆ, ತಿನ್ನುವಾಗ ರುಚಿಯಾಗಿರ್ತದೆ. ಸ್ವಲ್ಪ ಕುದಿ ಬರಲಿ, ಆಮೇಲೆ ಏಲಕ್ಕಿ ಹಾಕುವ. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಪುಡಿ ಮಾಡಿ ಇಟ್ಕೊಂಡಂಥ ಏಲಕ್ಕಿಯನ್ನು ಸೇರಿಸ್ಕೊಳ್ತೇನೆ.
ಸಾಕು, ಇನ್ನು ಕುದಿಸೋದು ಬೇಡ. ಈಗ ಹಾಲು ಪಾಯಸ ರೆಡಿಯಾಗಿದೆ ನೋಡಿ, ಈ ಥರ ಸಿಗ್ತದೆ. ನೀವು ಇದಕ್ಕೆ ಏನು ಹೇಳ್ತೀರಿ ಅಂತ ಕಮೆಂಟ್ ಮಾಡಿ. ಇದು ನಮ್ಮ ಕಡೆ ಕೃಷ್ಣಾಷ್ಟಮಿಗೆ ವಿಶೇಷ ತಿಂಡಿಯಾಗಿ, ಖಾದ್ಯವಾಗಿ ಮಾಡ್ತೇವೆ ಇದನ್ನು. Thank you watching for my video.